ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಹನ್ನೆರಡು ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಈ ಹನ್ನೆರಡು ರಾಶಿಗಳಲ್ಲಿ ಸ್ವಲ್ಪ ರಾಶಿಗಳು ಅದೃಷ್ಟದಾಯಕವಾಗಿರ್ತಕ್ಕಂಥ ರಾಶಿಗಳು. ಅವ್ರಿಗೆ ಏನೋ ಒಂದು ಅನುಕೂಲ ಆಗೇ ಆಗುತ್ತೆ, ಒಂದು ಜೀವನದಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ, ಒಂದು ಒಳ್ಳೆ ಗೆಲುವಿರುತ್ತೆ, ಅಂತಹ ಒಂದು ಅನುಕೂಲ. ಇನ್ನು ಕೆಲವು ರಾಶಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಎಷ್ಟು ಕಷ್ಟ ಬರುತ್ತೆ ಅಂದ್ರೆ ಆ ಕಷ್ಟದಲ್ಲಿ ಆ ರಾಶಿಯವರು ತುಂಬಾ ಅನುಭವಿಸ್ಬಿಡ್ತಾರೆ. ನಾವು ಪ್ರಾಣನೇ ಕಳ್ಕೊಂಡ್ಬಿಡ್ತೀವಿ ಗುರುಗಳೇ, ನಮ್ಮ ಕೈಲಿ ಆಗೋದೇ ಇಲ್ಲ ಅಂತಾರೆ ಕೆಲವರೆಲ್ಲ ಬಂದು. ಅಂತಹ ರಾಶಿ ಜನರು ಗೆದ್ದೇ ಗೆಲ್ತಾರೆ. ಹಠ ಮಾಡುವಂತಹ ಒಂದು ಪ್ರತಿಜ್ಞೆ, ನಾನು ಇಂಥದ್ದು ಮಾಡ್ತೀನಿ ಅಂತಕ್ಕಂಥ ಒಂದು ಟಾರ್ಗೆಟ್, ಇವೆಲ್ಲವೂ ಬೇಕಾಗುತ್ತೆ. ಅಂತಹ ರಾಶಿಗಳು ಯಾವುದು ಅಂತಕ್ಕಂಥ ವಿಚಾರ ಇವತ್ತಿನ ಒಂದು ಎಪಿಸೋಡ್. ಯಾವ ರಾಶಿಯವರು ಅಂತ ಹೇಳಿದ್ರೆ ನೋಡಿ, ತುಲಾ ರಾಶಿಯವರು, ಧನಸ್ಸು ರಾಶಿಯವರು, ವೃಶ್ಚಿಕ ರಾಶಿಯವರು, ಕುಂಭ ರಾಶಿಯವರು ಬಹಳ ಕಷ್ಟಪಟ್ಟು ಜೀವನದಲ್ಲಿ ಗೆದ್ದೇ ಗೆಲ್ಲುವಂತ ರಾಶಿಗಳಿವೆ. ಬೇರೆಯವರೆಲ್ಲ ನಾರ್ಮಲ್ ಆಗಿ ಹೇಳ್ತಾರೆ, ಆದ್ರೆ ಈ ರಾಶಿಗಳಿರೋದಲ್ಲ ಸ್ವಲ್ಪ ಚಾಲೆಂಜಿಂಗ್, ಚಾಲೆಂಜ್ ಆಗಿ ತಗೊಂಡು ಮುಂದೆ ಬಂದು ಗೆಲ್ತಾರೆ. ವ್ಯಾಪಾರ ವ್ಯವಹಾರಗಳಿರ್ಬೋದು, ತಮ್ಮ ಯಾವುದೇ ಒಂದು ಕೆಲಸಗಳು ಕೊಡ್ಬೋದು, ತುಂಬಾ ಆನೆಸ್ಟ್ ಆಗಿ ಮಾಡುವಂತ ರಾಶಿಗಳು, ತುಂಬಾ ಕಷ್ಟಪಡ್ತಾರೆ. ಆದರೆ ಈ ತುಲಾ ರಾಶಿಯವರು ಯಾರನ್ನು ನಂಬದೇ ಇರುವಂತ ಸ್ವಭಾವ, ಮತ್ತೆ ನಂಬಿಟ್ಟು ಬೇಗ ಮೋಸ ಹೋಗುವಂತ ಸ್ವಭಾವ, ಬಹಳ ಚಂಚಲ ಮನಸ್ಸು, ಮತ್ತೆ ಅದೃಷ್ಟವಂತರು, ಮತ್ತೆ ಎಷ್ಟೋ ಜೀವನದಲ್ಲಿ ಕಷ್ಟಗಳು ಅಪವಾದಗಳನ್ನೆಲ್ಲ ತಗೊಂಡು ಅದರಿಂದ ಎಲ್ಲ ಹೊರಗಡೆ ಬಂದು ಗೆಲ್ಲುವಂಥವ್ರು. ಇನ್ನು ವೃಶ್ಚಿಕ ರಾಶಿಯವರಿಗೆ ಯಾವಾಗಲೂ ಕೂಡ ಮಾನಸಿಕ ಚಿಂತೆ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಎಲ್ಲ ಅಪವಾದಗಳು ತಗೊಂಡ್ಬಂದು ಈ ವೃಶ್ಚಿಕ ರಾಶಿಯವರ ಮೇಲೆ ಹಾಕೋದು. ಇವರಲ್ಲಿ ಇರ್ತಕ್ಕಂಥ ಕೆಲವು ಗುಣಗಳು ಅಂದ್ರೆ ಕೆಟ್ಟ ಗುಣಗಳನ್ನ ಜಾಸ್ತಿಯಾಗಿ ತೋರಿಸಿ ಅವರನ್ನ ತೀರಾ ಕೆಟ್ಟವ್ರನ್ನಾಗಿ ಮಾಡ್ಬಿಡೋದು, ಇಂಥವೆಲ್ಲ ಮಾಡುವಂಥದ್ದು. ಇನ್ನ ಧನಸ್ಸು ರಾಶಿಯವರು ಮುಂಗೋಪಿಗಳು, ಹಠವಾದಿಗಳು, ಬೇಗ ನಂಬುವಂಥವ್ರು, ಒಂದಷ್ಟು ಜನರಿಗೆ ಹೆಲ್ಪ್ ಮಾಡುವಂಥವ್ರು, ಸಹಾಯ ಮಾಡುವಂಥವ್ರು, ಅದರಿಂದ ಮೋಸ ಹೋಗುವಂಥವ್ರು, ಕಷ್ಟಕ್ಕೆ ಬೀಳುವಂಥವ್ರು, ಅಪವಾದ ತಗೊಳ್ಳುವಂಥವ್ರು, ಎಷ್ಟೋ ಜನ ಇವರಿಗೆ ಏನೇನೋ ತೊಂದರೆಗಳು, ಮಾಂತ್ರಿಕ ತಾಂತ್ರಿಕ ಎಲ್ಲ ಮಾಡುವಂಥದ್ದು ಇದೆಲ್ಲವೂ ಇರುತ್ತೆ. ಅದರಿಂದೆಲ್ಲ ಹೊರಗಡೆ ಬಂದು ಈ ರಾಶಿಯವರು ಗೆದ್ದೇ ಗೆಲ್ತಾರೆ. ಇನ್ನ ಕುಂಭರಾಶಿಯವರು ತುಂಬಾ ಒಂದು ವಿಶೇಷವಾಗಿ ದೊಡ್ಡ ದೊಡ್ಡ ಕಷ್ಟಗಳು ದೊಡ್ಡ ದೊಡ್ಡ ಕಷ್ಟಗಳು ಇವರು ಬಂದು ಬಹಳ ಒಂದು ತೊಂದರೆ ಪಟ್ಕೊಂಡು ಜೀವನದಲ್ಲಿ ಬಹಳ ಒಂದು ಹಿಂಸೆ ಮಾಡಿಕೊಂಡು ಆಮೇಲೆ ಏನೋ ಒಂದು ಸಂದರ್ಭದಲ್ಲಿ ನಾನು ಗೆಲ್ಲೇಬೇಕು ಅಂತ ಕೊನೆ ಮೂಮೆಂಟಲ್ಲಿ ಗೆದ್ದು ತೋರಿಸುವಂಥವ್ರು, ಸ್ವಲ್ಪ ಇದ್ರೂ ಅದನ್ನ ಜಾಸ್ತಿ ಇದೆ ಅಂತ ಹೇಳಿ ತಮ್ಮ ಒಂದು ಹೊಗಳಿಕೆಯನ್ನ ಬಯಸುವಂಥವರು ಕುಂಭರಾಶಿಯವರು. ಆದರೆ ಇವರು ಜೀವನದಲ್ಲಿ ಎಷ್ಟೋ ಕಷ್ಟ, ಸೋಲು ಮತ್ತೆ ಏನೋ ಒಂದು ತರದ ಹಿಂಸೆ ಪಟ್ಟರು ಕೂಡ ಕೊನೆಗೆ ಗೆಲ್ಲುವಂತಹ ರಾಶಿಗಳು ಇವೆಲ್ಲ. ಇನ್ನ ಬಾಕಿ ಉಳಿದಂತ ರಾಶಿಗಳಲ್ಲಿ ಕಷ್ಟ ಇರುತ್ತೆ, ಸೋಲಿರುತ್ತೆ, ಆದ್ರೆ ಕೂಡಲೇ ಗೆಲುವಿರುತ್ತೆ. ಕಷ್ಟ ಇರುತ್ತೆ, ಬೇಗ ಸುಖ ಬಂದ್ಬಿಡುತ್ತೆ. ಈ ತರ ಕೆಲವು ರಾಶಿಗಳಿರುತ್ತೆ. ಈ ಇಷ್ಟು ರಾಶಿಗಳು ಜೀವನದಲ್ಲಿ ಅನುಕೂಲ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಚಿಕ್ಕ ಪರಿಹಾರ ಇದೆ. ಏನ್ ಪರಿಹಾರ ಅಂತ ಹೇಳಿದ್ರೆ ದುರ್ಗಾ ಮಂತ್ರ, ಸುಬ್ರಹ್ಮಣ್ಯ ಮಂತ್ರ. ದುರ್ಗಾ ಮಂತ್ರ ಮತ್ತೆ ಸುಬ್ರಹ್ಮಣ್ಯ ಮಂತ್ರವನ್ನ ಯಾವಾಗ್ಲೂ ಕೂಡ ಪ್ರತಿದಿನನೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಶ್ಲೋಕನೋ ಮಂತ್ರನೋ ಕೇಳ್ಕೊಂಡ್ಬಿಟ್ರೆ ಜೀವನದಲ್ಲಿ ಬಹಳಷ್ಟು ಅನುಕೂಲ ಅಭಿವೃದ್ಧಿಗಳಾಗಿ ಒಂದು ಒಳ್ಳೆಯ ಒಂದು ಗೆಲುವು ಬೇಗ ಸಿಗುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರ ಬಹಳ ಚೆನ್ನಾಗಿದೆ, ನೋಡ್ತಾ ಇರಿ. ನಮಸ್ಕಾರ.